Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸ್ತೇನೆ. ಪ್ರಿಯರೇ, ಪ್ರಿಯ ದೇವಜನರೇ, ಹೇಗಿದ್ದೀರಾ? ಎರಡು ದಿನ ತಾಂತ್ರಿಕ ಕಾರಣದಿಂದ ಸಂದೇಶವನ್ನು ಕಳಿಸಲಿಕ್ಕೆ ಆಗಲಿಲ್ಲ, ದಯಮಾಡಿ ಕ್ಷಮಿಸ್ರಿ. ಈ ದಿನ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೋಹಾನನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ಒಂದು ವಚನವನ್ನು ನೋಡಿಕೊಳ್ಳೋಣ. ಪ್ರಿಯರೇ, ಪ್ರಿಯ ದೇವರ ಜನರೇ, ಒಂದು ಮತ್ತು ಎರಡನೇ ವಚನ ನಾವು ಓದಿದರೆ, ಇವತ್ತು ಅನೇಕರು ಅನೇಕ ವಿಷಯಗಳಲ್ಲಿ ಕಳವಳ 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 ಕಳವಳದಲ್ಲಿ ಮುಳುಗಿ ಹೋಗಿದ್ದಾರೆ. ಏನಾಗ್ತದೋ, ಹೆಂಗಾಗ್ತದೋ, ಏನು ಸಂಭವಿಸ್ತದೋ, ಏನು ಬರ್ತದೋ, ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಎಲ್ಲಿ ಹೋಗಬೇಕು, ಹೀಗೆ ಅನೇಕ ವಿಷಯಗಳಲ್ಲಿ ನಮ್ಮ ಹೃದಯ ಏನಾಗಿದೆ, ಕಳವಳಕ್ಕೊಳಗಾಗಿದೆ. ನಮ್ಮ ಮನಸ್ಸು ಕಳವಳಕ್ಕೊಳಗಾಗಿದೆ. ಚಂಚಲ, ನಿಂತಲ್ಲಿ ನಿಲ್ಲೋದಿಲ್ಲ, ಕುಂತಲ್ಲಿ ಕೊಳ್ಳೋದಿಲ್ಲ, ಕಳವಳಕ್ಕೆ ಒಳಗಾಗಿದ್ದೀವಿ. ಯಾಕಂದರೆ ನೆಕ್ಸ್ಟ್ ಎಲೆಕ್ಷನ್ ಬೇರೆ ಬರ್ತದೆ, ಏನಾಗ್ತದೋ, ಹೆಂಗಾಗ್ತದೋ, ಏನು ಸಂಭವಿಸ್ತದೋ ಎಂಬುದಕ್ಕೆ ಕಳವಳ. ಹೀಗೆ ಅನೇಕ ಸಂಗತಿಯಲ್ಲಿ ಇವತ್ತು ಮನುಷ್ಯ ಮನುಷ್ಯ ಪ್ರತಿಯೊಬ್ಬ ಮನುಷ್ಯ, ಬರೀ ಕ್ರೈಸ್ತರು ಮಾತ್ರ ಅಲ್ಲ, ಅಥವಾ ಬೇರೆ ಮನುಷ್ಯರಲ್ಲ, ಎಲ್ಲ ಜಗತ್ತಿನಲ್ಲಿ ಅಥವಾ ಪ್ರಪಂಚದಲ್ಲಿ ಇರುವಂಥ ಎಲ್ಲ ಮನುಷ್ಯರು ಒಂದಲ್ಲ ಒಂದು ರೀತಿಯಲ್ಲಿ ಕಳವಳ ಪಡಿಸ್ಕೊಂಡಿದ್ದಾರೆ ಹೃದಯನ. ಕಳವಳ ಕಳವಳ, ಗಲಿಬಿಲಿ ಗಲಿಬಿಲಿ, ಚಂಚಲತ್ವ, ಸಮಾಧಾನ ಅನ್ನೋದಿಲ್ಲ, ಸಂತೋಷ ಅನ್ನೋದಿಲ್ಲ, ಕಳವಳ ಕಳವಳ ಕಳವಳ. ಅದಕ್ಕೆ ಪ್ರಿಯ ದೇವಜನರೇ, ಯೇಸು ಸ್ವಾಮಿ ಈ ಮುಂಚೆನೆ ವೇಳೆಯಲ್ಲಿ ನಮಗೆ ಹೇಳುವಂಥ ಧೈರ್ಯದ ಮಾತೇನೆಂದರೆ, ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದು ಎರಡು ವಚನಗಳನ್ನ ನಾವು ಧ್ಯಾನ ಮಾಡಿದರೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೆನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ನಾನು ಹೇಳಿದಂತೆ ಕಳವಳ. ಆದರೆ ಯೇಸುಸ್ವಾಮಿ ಹೇಳುವಂಥ ಮಾತೇನೆಂದರೆ, ನಿಮ್ಮ ಹೃದಯವನ್ನು ಯಾವುದೇ ಕಾರಣಕ್ಕೂ ಕಳವಳಕ್ಕೆ ಒಪ್ಪಿಸಿಕೊಡಬೇಡ್ರಿ. ಅಥವಾ ನಿಮ್ಮ ಹೃದಯದಲ್ಲಿ ಕಳವಳ ಎನ್ನತಕ್ಕಂಥ ಶಬ್ದಕ್ಕಾಗಲಿ ಆ ಸಂಗತಿಗಾಗಲಿ ನಿಮ್ಮ ಹೃದಯದಲ್ಲಿ ಜಾಗ ಕೊಡಬೇಡ್ರಿ ಎಂದಾಗಿ ಯೇಸುಸ್ವಾಮಿ ಹೇಳ್ತಾನೆ. ಪ್ರಿಯರೇ, ಕಳವಳ ಪಡಬೇಡ್ರಿ, ಯಾಕಂದರೆ ದೇವ್ರನ್ನ ನಂಬ್ರಿ.
ದೇವರು ನಂಬ್ರಿ, ನನ್ನನ್ನು ನಂಬ್ರಿ, ನನ್ನನ್ನು ನಂಬ್ರಿ. ಯೇಸು ಸ್ವಾಮಿ ಹೇಳ್ತಾನೆ, ತಂದೆಯನ್ನು ನಂಬ್ರಿ, ನನ್ನನ್ನು ನಂಬ್ರಿ ಅಂತ ಹೇಳ್ತಾನೆ. ಪ್ರಿಯ ದೇವಜನರೇ, ಯಾಕೆ ಈ ಮಾತು ಈಗ ಹೇಳ್ತಾರೆ ಅಂದರೆ, ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳಿದ್ದಾವೆ. ಪ್ರಿಯ ದೇವಜನರೇ, ಈ ಲೋಕದಲ್ಲಿ ಈ ಲೋಕದಲ್ಲಿ ಇರುವಷ್ಟು ಕಾಲ ಇರುವಷ್ಟು ಕಾಲ ಯಾರೇ ಆಗಲಿ, ನಾವು ಜೀವಂತವಾಗಿ ಇರುವಷ್ಟು ಕಾಲ ನಮಗೆ ಕಳವಳ, ಒಂದಲ್ಲ ಒಂದು ರೀತಿಲಿ ಕಳವಳ. ಮಕ್ಕಳ ಭವಿಷ್ಯ ನೆನೆಸ್ಕೊಂಡ್ರೆ ಕಳವಳ, ಮನೆಯ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಕಳವಳ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಕಳವಳ, ಇದೇ ರೀತಿಲಿ ಕಳವಳ. ನಮ್ಮ ಹೃದಯವು ಅಲಗಾಡಿ ಹೋಗ್ಬಿಡ್ತದೆ. ನಮ್ಮ ಹೃದಯವನ್ನು ಸ್ಥಿರಪಡಿಸಿಕೊಳ್ಳೋಕ್ಕೆ ತುಂಬ ಕಷ್ಟ. ಅದರಿಂದ ಪ್ರಿಯ ದೇವಜನರೇ, ಇದು ತಾತ್ಕಾಲಿಕವಾಗಿ ಇದು ತಾತ್ಕಾಲಿಕವಾಗಿ ಯಾಕಂದರೆ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳಿದ್ದಾವೆ. ಅಂದರೆ ಪರಲೋಕ ರಾಜ್ಯದಲ್ಲಿ ವಿಶಾಲವಾದ ಜಾಗ ಇದೆ. ಅದರಿಂದ ನಿಮ್ಮನ್ನು ಈ ಭೂಮಿಯಿಂದ ನಾನು ಬೇಗನೆ ಪರಲೋಕ ರಾಜ್ಯಕ್ಕೆ ಕರೆದುಕೊಳ್ತೀನಿ ಎಂದಾಗಿ ಹೇಳುವಂಥ ಮಾತು ಪ್ರಿಯರೇ. ಪರಲೋಕ ರಾಜ್ಯದಲ್ಲಿ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳವೆ, ಬಹಳ ಬಿಡಾರಗಳಿದ್ದಾವೆ. ಅದರಿಂದ ಕಳವಳಗೊಳ್ಳದಿರಿ. ತಾತ್ಕಾಲಿಕವಾಗಿ ನೀವು ಈಗ ಕ ಅನುಭವಿಸ್ತಿರುವಂಥ ಎಲ್ಲ ಕಷ್ಟಗಳಿಗೆ, ಎಲ್ಲ ಕಳವಳಕ್ಕೆ ಒಂದು ಕೊನೆ ಇದೆ ಎಂದಾಗಿ ದೇವರು ಹೇಳ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಯಾಕಂದರೆ ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕೆ ಹೋಗುತ್ತೇನಲ್ಲ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕೆ ಹೋಗ್ತೀನಿ ಎಂದಾಗಿ ಯೇಸು ಸ್ವಾಮಿ ಹೇಳ್ತಾನೆ. ಈಗ ಆಲ್ರೆಡಿ ಪರಲೋಕ ರಾಜ್ಯದಲ್ಲಿ ಬೇಕಾದಷ್ಟು ಸ್ಥಳ ನಮಗಾಗಿ ಸಿದ್ಧ ಮಾಡಲ್ಪಟ್ಟಿದೆ. ಆದರೂ ಕೂಡ ಯೇಸು ಸ್ವಾಮಿ ನಮಗೆ ಹೇಳುವಂಥ ಮಾತು ಏನಂದರೆ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿರ್ತೀನಿ, ಸಿದ್ಧ ಮಾಡೋದಕ್ಕೆ ನಾನು ಹೋಗ್ತೀನಿ. ಅಂದರೆ ಆತನ ಸತ್ತು ಸಮಾಧಿಯಲ್ಲಿ ಹೂಣಲ್ಪಟ್ಟು ಎದ್ದು ಹೋದ ನಂತರ ಒಂಥರ ತಿರುಗಿ ಬರುವ ತನಕ ಈ ಲೋಕದಲ್ಲಿ ನಾವು ಇರಬೇಕಾಗಿದೆ ಪ್ರಿಯರೇ. ಯೇಸು ಸ್ವಾಮಿ ಎರಡನೇ ಬರೋಣ ತನಕ ನಾವು ಇರಬೇಕಾಗ್ತದೆ. ಮಧ್ಯದಲ್ಲಿ ಎಷ್ಟೋ ಜನರು, ಲಕ್ಷಾಂತರ ಕೋಟ್ಯಾಂತರ ಜನರು ಹುಟ್ಟುತ್ತಾರೆ, ಕೋಟ್ಯಾಂತರ ಜನರು ಸಾಯ್ತಾರೆ. ಆದರೆ ಈ ಲೋಕದಲ್ಲಿ ಇರತಕ್ಕಂಥ ಕಷ್ಟಗಳಾಗಲಿ, ಬೇನೆ ಆಗಲಿ, ನೋವಾಗಲಿ, ರೋಗ ಆಗಲಿ, ಸಂಕಟವಾಗಲಿ, ಅದೆಲ್ಲ ತಾತ್ಕಾಲಿಕ ಎಂಬುದಾಗಿ ಈ ವಾಕ್ಯದ ಮುಖಾಂತರಗೆ ದೇವರು ನಮ್ಮನ್ನು ಬಲಪಡಿಸ್ತಿದ್ದಾನೆ. ಅದರಿಂದಲೇ ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ಇದು ತಾತ್ಕಾಲಿಕವಾದ ಜೀವಿತ, ಆದರೆ ಶಾಶ್ವತವಾದ ಒಂದು ಜೀವಿತ ಇದೆ, ಅದು ಪರಲೋಕ ಜೀವಿತ. ಆ ಪರಲೋಕದಲ್ಲಿ ನೀವು ಸಾವಿರಾರು ವರ್ಷಗಳು ಸಂತೋಷವಾಗೂ ಸಮಾಧಾನವಾಗೂ ಇರ್ತೀರಾ. ಅದಕ್ಕಾಗಿ ಈ ಲೋಕದಲ್ಲಿ ಇರ್ತಕ್ಕಂಥ ತಾತ್ಕಾಲಿಕದನ್ನು ನೀವು ಸ್ವಲ್ಪ ಸಮಯ ಸುಧಾರಿಸ್ಕೊಳ್ರಿ, ಸಹಿಸ್ಕೊಳ್ರಿ.
ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಕಳವಳ ಪಡಬೇಡ್ರಿ ಪ್ರಿಯ ದೇವಜನರೇ. ಯಾವುದೇ ವಿಷಯ ಇರ್ಬೋದು, ಯಾವುದೇ ವಿಷಯ ಇರ್ಬೋದು, ದೇವರಿಗೆ ಒಪ್ಪಿಸಿಕೊಟ್ಟು ನಿಶ್ಚಿಂತರಾಗಿರಿ, ಕಳವಳಗೊಳ್ಳಬೇಡ್ರಿ. ನಿಮ್ಮ ಹೃದಯವನ್ನು ಕಳವಳಕ್ಕೆ ಒಪ್ಪಿಸ್ಬೇಡ್ರಿ. ಯಾಕಂದರೆ ಕಳವಳ ಇದ್ದರೆ ಸಮಾಧಾನ ಬರಲ್ಲ, ಸಂತೋಷ ಇರಲ್ಲ, ಆರೋಗ್ಯ ಇರಲ್ಲ, ನಮ್ಮ ಆಯುಷ್ ಕೂಡ ಕಡಿಮೆ ಆಗ್ಬಿಡ್ತದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಕರ್ತನಿಗೆ ಎಲ್ಲವನ್ನು ಒಪ್ಪಿಸಿಕೊಟ್ಟು ಕರ್ತನ ಮೇಲೆ ಬಲವಾಗಿ ನಂಬಿಕೊಂಡಿರೋಣ, ಕರ್ತನ ಬಲವಾಗಿ ಹಿಡ್ಕೊಳ್ಳೋಣ. ಕರ್ತನ ಖಂಡಿತವಲ್ಲೂ ನಮ್ಮನ್ನು ತಾನಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ಕರ್ತನೆ. ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಕರ್ತನೆ ಅಪ್ಪ, ನಿಮ್ಮ ಹೃದಯವು ಕಳವಳಗೊಳ್ಳದಿರ್ರಿ ಎಂದು ಹೇಳಿದ್ರಲ್ಲ ಸ್ವಾಮಿ. ಈ ಲೋಕಲಿ ಕರ್ತನೆ, ನನ್ನ ಪ್ರೀತಿಯ ದೇವ ಜನರು, ಸಹೋದರ ಸಹೋದರಿಯರು ಕರ್ತನೆ, ಅನೇಕ ವಿಷಯಗಳಲ್ಲಿ ಅನೇಕ ವಿಷಯಗಳಲ್ಲಿ ಅನೇಕ ವಿಷಯಗಳಲ್ಲಿ ಕರ್ತನೆ ಕಳವಳಕ್ಕೊಳಗಾಗಿದ್ದಾರೆ ಸ್ವಾಮಿ, ಚಿಂತೆಗೆ ಒಳಗಾಗಿದ್ದಾರೆ ಯೇಸು ಸ್ವಾಮಿ. ಅವ್ರನ್ನ ನೀವು ಸ್ಪರ್ಶಿಸ್ರಿ, ಅವ್ರನ್ನ ಮುಟ್ರಿ, ಅವ್ರ ಸಂಗಡ ನೀವು ಮಾತನಾಡ್ರಿ ಎಂಬುದಾಗಿ ಕೇಳಿಕೊಳ್ತೀರಿ ರಾಜ. ಕರ್ತನೆ, ಈ ದಿನ ಸ್ವಾಮಿ ಕೊಟ್ಟಂತೆ ಈ ವಾಗ್ದಾನಕ್ಕಾಗಿ ನಿಮ್ಮ ಸ್ತೋತ್ರ, ಈ ಆಶೀರ್ವಾದಕ್ಕಾಗಿ ನಿಮ್ಮ ಸ್ತೋತ್ರ. ಈ ವಾಗ್ದಾನವನ್ನು ಹಿಡ್ಕೊಂಡು ಸ್ವಾಮಿ ಕರ್ತನೆ, ನಾವು ಈ ಲೋಕದಲ್ಲಿ ಇರುವ ತನಕ ನಿಶ್ಚಿಂತರಾಗಿ ಜೀವಿಸೋದಕ್ಕೆ ಕೃಪೆ ಕೊಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ವಾಕ್ಯ ಧ್ಯಾನ ಮಾಡಿರಿ, ಹೆಚ್ಚಾಗಿ ಓದ್ರಿ. ಪರಿಶುದ್ಧಾತ್ಮನು ನಿಮ್ಮನ್ನು ಈ ದಿನ ಒಳ್ಳೆ ರೀತಿಯಲ್ಲಿ ನಡೆಸುವಂತಾನೆ ಇದ್ದಾನೆ. Praise the Lord. God bless you.